ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಹುರುಳಿಕಾಳು ಮೊಳಕೆ ಬರೆಸಿ ಪಲ್ಯ ಮಾಡೋದು ನೋಡೋಣ್ರಿ. ಇವನ್ನ ನೆನೆ ಹಾಕಿ ಮೊಳಕೆ ಬರೆಸೈತ್ರಿ ಇವನ್ನ. ನಾನು ಇವನ್ನ ತೊಳ್ಕೊಂಡು ಬಸ್ಯಾಕಿಟ್ಟೀನಿ. ಉಕ್ಕರ್ ಪಲ್ಯ ಮಸ್ತ್ ಆಕೈತ್ರಿ, ಇದು ರುಚಿ ಭಾಳ ಆಗುತ್ತೆ. ಇದು ಈ ಥರ ಮೊಳಕೆ ಬಂದವು ನೋಡ್ರಿ, ಎಷ್ಟು ಮಸ್ತ್ ಬಂದವು. ಆಮೇಲೆ ಇದಕ್ಕೆ ನಾವು ಉಳ್ಳಾಗಡ್ಡಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ ಅದು ಹಾಕಿ ಒಗ್ಗರಣೆ ಹಾಕೋದು ನೋಡೋಣ ಬರ್ರಿ. ನೋಡಿ ಫ್ರೆಂಡ್ಸ್, ಇದು ಬಾಳ್ಗೆ ಕಾಯಕಿಟ್ಟೆ ನಾನು. ಎಣ್ಣೆ ಹಾಕೊಂಡ್ರೆ ಈಗ ಇಷ್ಟು ಎಣ್ಣೆ ಹಾಕ್ಯನ್ರಿ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದೈತಿ, ನಾ ಸಾಸಿವೆ ಹಾಕತ್ತೀನಿ. ಚಟಪಟ ಅನ್ನಕತ್ತಾವ್ರಿ. ಕರಿಬೇವು ಹಾಕ್ತೀನಿ ರೀ, ಉಳ್ಳಾಗಡ್ಡಿ ರೀ. ಕೈ ಆಡ್ಸೋಣ್ರಿ ಒಟ್ಟು. ಎಣ್ಣೆ ಒಳಗೆ ಕರಿಲ್ರಿ ಉಳ್ಳಾಗಡ್ಡಿ ಇವ, ಸ್ವಲ್ಪ ಕೆಂಪಾಗೋಂಗೆ ಕರಿಬೇಕ್ರಿ, ಅಂದ್ರೆ ಟೇಸ್ಟ್ ಆಕೈತ್ರಿ ಪಲ್ಯ. ಯಾವುದೇ ಪಲ್ಯ ಮಾಡಿದ್ರು ಒಂದು ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿ ಕರಿಬೇಕ್ರಿ, ಅಂದ್ರೆ ರುಚಿ ಆಕೈತೆ ಅದ. ನೋಡಿ ಫ್ರೆಂಡ್ಸ್, ಇವ ಉಳ್ಳಾಗಡ್ಡಿ ಕರಿಯಾಕತ್ತಾವು. ನಾನೀಗ ಇವು ಕಾಳು ನೆನೆಸಿ ಮೊಳಕೆ ಬರೆಸಿದ ಕಾಳು ರೀ, ಸ್ವಲ್ಪ ಉಳ್ಳಾಗಡ್ಡಿ ಒಳಗೆ ಹಾಕಿ ಹುರಿಯನ್ರಿ ಇದು, ಅಂದ್ರೆ ಮೊಳತೈತ್ರಿ. ಸ್ವಲ್ಪ ಒಂದು ಎರಡು ನಿಮಿಷ ಇದ್ರಾಗ ಕೈಯಾಡಿಸ್ಬೇಕ್ರಿ ಇದು. ಅಂದ್ರೆ ನೋಡಿ ಫ್ರೆಂಡ್ಸ್, ಇದಕ್ಕೆ ಹತ್ತುವಷ್ಟು ನಾ ಹಸಿ ಖಾರ ಹಾಕಾಕತ್ತೇನೆ ರೀ. ಹಸಿ ಖಾರ ಹಾಕಿದ್ರೆ ಪಲ್ಯ ಟೇಸ್ಟ್ ಭಾಳ ಆಕೈತೆ ರೀ. ಇದು ಕಾಳಿಂದ ಭಾರಿ ರುಚಿ ಆಕೈತಿ. ಹಸಿ ಖಾರನ ಹಾಕ್ತೀನಿ ರೀ. ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡ್ರಿ, ಸ್ವಲ್ಪ ಗರಂ ಮಸಾಲ ಹಾಕೊಂಡ್ರಿ, ಕೈ ಹಾಕ್ಕೊಂಡ್ರಿ ಇದೆಲ್ಲ. ಈಗ ಇಷ್ಟೆಲ್ಲ ಫ್ರೈ ಆದಮೇಲೆ ಟೊಮೆಟೊ ಹಾಕೊಂಡ್ರಿ ಹೆಚ್ಚಿದ್ದು, ಅಂದ್ರೆ ಒಂಥರ ಡಿಫ್ರೆಂಟ್ ಚಲೋ ಆಕೈತ್ರಿ ಪಲ್ಯ. ಮ್ಯಾಲೆ ಹಾಕಿ ಇವನು ಒಂದು ಸ್ವಲ್ಪ ಹುರ್ಕೋಬೇಕು ಪಲ್ಯ ಕೂಡನ ರುಚಿ ಆಕೈತ್ರಿ ಪಲ್ಯ ಇದು. ಈ ಥರ ಎಲ್ಲ ಮಿಕ್ಸ್ ಮಾಡಿ ಹುರ್ಕೊಂಡೇನು ನೋಡ್ರಿ ನಾನು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ ರೀ. ಈಗ ಕುದಿಯಕ್ಕೆ ನೀರು ಹಾಕ್ಕೊಳ್ಳೋಣ ರೀ. ಇದು ಕುದಿಯಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಕುದಿಸೋಣ್ರಿ. ಕಾಳು ಸ್ವಲ್ಪ ಚಲೋ ತಂದು ಕುದೀಲಿ, ಒಂದು ಹತ್ತು ನಿಮಿಷ ಕುದಿಸೋಣ್ರಿ ಇದನ್ನು. ನೋಡಿ ಫ್ರೆಂಡ್ಸ, ಈ ಥರ ಕುದಿಯಾಕತೈತಿ ಇದು ನೋಡ್ರಿ. ಈ ಥರ ಆಗೈತಿ, ಮಸ್ತ್ ಆಗೈತೆ ರೀ. ಖಾರ ಉಪ್ಪು ಎಲ್ಲ ಕರೆಕ್ಟ್ ಆಗೈತಿ, ಕುದಿಯಾಕತೈತಿ. ಇದಕ್ಕೆ ಕೊತ್ತಂಬರಿ ಅಷ್ಟು ಹಾಕ್ಕೊಂಡ್ರಿ. ಇದಕ್ಕೆ ಕೊತ್ತಂಬರಿ ಹಾಕಿ ಬಂದ್ ಮಾಡ್ತೇನೆ ರೀ. ಕುದ್ದೈತಿ ಇದೀಗ, ಮಸ್ತ್ ರುಚಿ ಆಕೈತೆ ರೀ ಇದು. ಭಾರಿ ರುಚಿ ಐತಿ. ರೊಟ್ಟಿ ಜೊತೆ ಚಪಾತಿ ಜೊತೆ ಅಂತೂ ಭಾರಿ ರುಚಿ ಆಕೈತಿ ನೋಡ್ರಿ. ನೋಡಿ ಫ್ರೆಂಡ್ಸ್, ಈ ತ ಈ ಥರ ರೆಡಿ ಆಗೈತಿ. ತಾಟ ಹಚ್ಚೀನಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಊಟ ನೋಡ್ರಿ ಪಲ್ಯನು, ಚಪಾತಿ, ಬೇಳೆ ಸಾರು, ಉಪ್ಪಿನಕಾಯಿ ಮಸ್ತ್ ರುಚಿ ಆಕೈತಿ ನೋಡ್ರಿ. ಪಲ್ಯನೂ ಭಾಳ ರುಚಿ ಆಗೈತಿ. ನೀವು ಒಮ್ಮೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.